ಎಷ್ಟು ದಿನ ತ ಹಾಕ್ಕೊಬೇಕು ಗೊತ್ತಿಲ್ಲ ನನಗೆ. ಎರಡು ದಿನ ಅಂತ ಗ್ಯಾರಂಟಿ ಹಾಕ್ಕೊತಾರೆ. ಶನಿವಾರ ಭಾನುವಾರ ನಿಮ್ಗೆ ಡ್ರಿಲ್ ಎಲ್ಲ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಕ್ರೀಡಾ ಇದರಲ್ಲಿ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ನಮ್ಮ ತಾಲೂಕು ಮತ್ತು ಜಿಲ್ಲೆಗೆ ಹೆಸರು ತಗೊಂಬರ್ಬೇಕು ಅಂತೇಳಿ ಕೇಳ್ಕೊತೀನಿ. ಈ ಸ್ಕೂಲಲ್ಲಿ ಕೊಡ್ತಾ ಇರೋದು ಇದೇ ಮೊದಲನೇ ಬಾರಿ. ಕೌರ್ನಹಳ್ಳಿ ಮತ್ತು ಆಲ್ಗೂರ್ಕೆಲೆಲ್ಲ ಇದು ನಾಲ್ಕು ವರ್ಷದಲ್ಲಿ ಕೊಡ್ತಾ ಇದ್ದೀರಿ. ಈ ವರ್ಷದಲ್ಲಿ ಕೊಡಬೇಕು ಅಂತ ಅಂದ್ಕೊಂಡು ಈ ವರ್ಷ ಕೊಡ್ತಾ ಇದ್ದೀರಿ ಅಷ್ಟೇ.
ಅಲ್ಲ, ಮಕ್ಕಳಿಗೆ ಕೊಡಬೇಕು.
ಮಕ್ ಏನಾದರೂ ಅಷ್ಟು ಕೇಳ್ತಿದ್ರು ಕೊಡ್ತಾ ಕೊಡ್ಬೇಕು. ಬಡವರು ಇರ್ತಾರೆ, ಎಲ್ಲ ಒಂದೇ ಜೊತೆ ಹಾಕೊಂಬರ್ತಾ ಇರ್ತಾರೆ ಅನ್ನೋ ಉದ್ದೇಶದಿಂದ ಟ್ರ್ಯಾಕ್ ಶೂಟು ಇದ್ದರೆ ಅವರು ಕ್ರೀಡಾ ಇದಕ್ಕೂ ಉಪಯೋಗ ಆಗುತ್ತೆ ಅಂತೇಳಿ ಇದು ಮಾಡ್ತಾರೆ ಅಷ್ಟೆ.
ಇಲ್ಲ, ಇದೇ ಫಸ್ಟು ನೋಡಿದ್ದು. ಇಲ್ಲಿ ಡಿ ಎಸ್ ಪಿ ಸರ್ಗೆ ಇನ್ವೈಟ್ ಮಾಡಿದರು. ಅವ್ರ ಕಾರಣಾಂತರಗಳಿಂದ ಬರೋಕ್ಕಾಗದೇ ಇರೋದ್ರಿಂದ ಡಿ ಎಸ್ ಪಿ ಸರ್ ನೀವು ಹೋಗಮ್ಮ ನನ್ನ ಪರವಾಗಿ ಅಂತಂದರು. ಯಾವ ಸ್ಕೂಲು ಅಂತ ಗೊತ್ತಿರಲಿಲ್ಲ ನನಗೆ. ಫೋನ್ ಮಾಡಿದಾಗ ಈ ಸ್ಕೂಲ್ ಅಂತ ಹೇಳಿದ್ರು. ಈ ಸ್ಕೂಲ್ ಕಡೆ ಈ ಸ್ಕೂಲಿಂದ ನನಗೆ ಫಸ್ಟಿಂದನೂ ಅನುಬಂಧ ಇದೆ ಇಲ್ಲಿರೋ ಟೀಚರ್ಸು ಮತ್ತು ಸ್ಟೂಡೆಂಟ್ಸ್ಗೆ. ನಿಮಗೆಲ್ಲ ಗೊತ್ತಲ್ಲ, ನಾನು ಎಷ್ಟು ಸಲ ಬಂದಿದ್ದೀರಾ ನಮ್ಮ ಸ್ಟೇಷನ್ಗೆ? ಹಂಗಾಗಿ ಇದು ನಮ್ಮ ಸ್ಕೂಲು ಅನ್ನೋದು ಒಂದು ಭಾವನೆ ನನಗಿದೆ. ಯಾಕಂದರೆ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಹಂಗಾಗಿ ಗೌರ್ಮೆಂಟ್ ಸ್ಕೂಲ್ ಅಂದರೆ ನನಗೊಂದು ಅಭಿಮಾನ. ಮತ್ತು ನಮ್ಮ ಕೋ ವಾರ್ಡ್ ಕೌನ್ಸಿಲರ್ ಅವರು ನೋಡಿ ನಿಮ್ಮ ಮಕ್ಕಳಿಗೆಲ್ಲನೂ ಒಂದು ಬಟ್ಟೆ ಟ್ರ್ಯಾಕ್ ಶರ್ಟ್ ಇಶ್ಯೂ ಮಾಡ್ತಾಯಿದ್ರೆ ನಂಗೆ ತುಂಬ ಸಂತೋಷ ಆಯಿತು. ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದು ನನಗೆ ಇನ್ನೂ ಸಂತೋಷ ಆಯಿತು. ಹಂಗಾಗಿ ಇದೇ ಥರ ಇವ್ರ ಥರನೇ ಇನ್ನೂ ಬೇರೆಯವರು ದಾನಿಗಳು ಮುಂದೆ ಬಂದು ಇನ್ನೂ ಮಕ್ಕಳಿಗೆ ಒಳ್ಳೆ ಒಳ್ಳೆ ಬಟ್ಟೆ ಕೊಡಿಸ್ಲಿ ಅಂತ ಹಾರೈಸ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.